టీ <laughs> కమిషన్ <laughs> ಕಾಲದಿಂದಲೂ ದೇವರು ಈ ಮಾರ್ಗದಲ್ಲಿ ಬೋಧನವನ್ನು ಪರಿಪಾಲನೆ ಮಾಡಿದ್ದ. ವೈರಲ್ ಗೆ ಎಷ್ಟೇ ಎಲ್ಲರೂ ಅಂದರೂ ಅವರಂತೆ ಜೊತೆ ಆಚರಿಸೋಣ ಅಂತ ಹೇಳೋದು. ಅದರ ಜೊತೆಗೆ ಆರೆನ್ ಸುಧುಲಾ ಅವರಿಗೆ ಪಾರ್ಲಿಮೆಂಟ್ ಸದಸ್ಯರ ಮೂಲಕ ಶುಭಿಂಕಾರವನ್ನು ಸಲ್ಲಿಸುತ ಪಡನೇ ಕಣದಲ್ಲಿ ಇರೋದು permanant член ಅಂತ ಹೇಳಿ ಅಂತಂದೆ ಹೇಳೋದು. ಇವಲೋಶನ್ ಶುರುವಾಗಿದೆ. ನಮ್ಮ ಪಾರ್ಟಿ ಅಭಿನಂದನೆಗಳು, ಸದಸ್ಯರಿಗೆ ಅಭಿನಂದನೆಗಳು ಈ

ನಮಸ್ಕರಿಸ <Sess>